ಇನ್ನು ನನ್ನ ಮತ್ತೊಬ್ಬ ಸಹೋದ್ಯೋಗಿ ಶ್ರುತಿ ಕೂಡ ಎಸ್ಪೆಷಲಿ cn manjunath ಅವರಿಗೆ, ಡಾಕ್ಟರ್ cn manjunath ಅವರಿಗೆ ಟಿಕೆಟ್ ಘೋಷಣೆಯಾದ ನಂತರದಲ್ಲಿ ಆಗ್ತಿರುವ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಸಂಪರ್ಕದಲ್ಲಿ ಇರ್ತಾರೆ. ನೋಡಿ, ಯಾವಾಗ ಡಾಕ್ಟರ್ cn manjunath ಅವರಿಗೆ ಬಿಜೆಪಿಯಿಂದ ಟಿಕೆಟ್ ಅನ್ನ ಅನೌನ್ಸ್ ಮಾಡಲಾಯಿತು, ಇನ್ ಕೇಸ್ ಜೆಡಿಎಸ್ ನಿಂದ ಆಗಿದ್ದಿದ್ರೆ ಕುಟುಂಬ ರಾಜಕಾರಣ ಅನ್ನೋ ಡೈರೆಕ್ಟ್ ಹಣೆಪಟ್ಟಿ ಬರ್ತಿತ್ತು. ದೇವೇಗೌಡರ ಕುಟುಂಬಸ್ಥರಿಗೇನೆ ಎಲ್ಲಾ ಟಿಕೆಟ್ಗಳು ಅನ್ನೋ ಆರೋಪ ಮತ್ತೊಮ್ಮೆ ಮುನ್ನೆಲೆಗೆ ಬರ್ತಿತ್ತು. ಹೀಗಾಗಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿ ಅವರನ್ನ ಕಣಕ್ಕಿಳಿಸಲಾಯಿತು ಅನ್ನೋದು ಒಂದು ಚರ್ಚೆ ನಡೀತಾ ಇದೆ. ಆದ್ರೆ ಕಾಂಗ್ರೆಸ್ ಈಗಲೂ ಕೂಡ ಬಿಜೆಪಿ ಅಧಿಕೃತ ಅಭ್ಯರ್ಥಿಯಾಗಿ ಡಾಕ್ಟರ್ cn manjunath ಅಖಾಡಕ್ಕಿಳಿದಿದ್ರು ಕೂಡ ಕುಟುಂಬ ರಾಜಕಾರಣದ ಮತ್ತೊಂದು ಸ್ವರೂಪ ಇದು ಅಂತ ಹೇಳಿ ಇದೀಗ ಅಭಿಯಾನವನ್ನ ಶುರು ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಿಂದ ಸಾಮಾಜಿಕ ಜಾಲತಾಣದಲ್ಲಿ ಹೊಸ ಕ್ಯಾಂಪೇನ್ ಶುರುವಾಗಿದೆ. ಕುಟುಂಬ ರಾಜಕಾರಣದ ಹಣೆಪಟ್ಟಿ ಕಟ್ಟಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ತಂದೆ, ಮಗ, ಮೊಮ್ಮಗ, ಸೊಸೆ ಆಯ್ತು, ಈಗ ಅಳಿಯನ ಪ್ರತಿಷ್ಠಾಪನೆಗೆ ವೇದಿಕೆ ಸಿದ್ಧವಾಗಿದೆ. ರಾಮನಗರಕ್ಕೆ ಹಾಸನದವರ ಯಜಮಾನಿಕೆ ಬೇಕಾ ಅಂತ ಹೇಳಿ dr manjunath ಅವರ ಸ್ಪರ್ಧೆಗೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಕಾಂಗ್ರೆಸ್ನ ಕಾರ್ಯಕರ್ತರು ಅಭಿಯಾನವನ್ನ ಮುಂದುವರೆಸಿದ್ದಾರೆ.
ಕುಟುಂಬ ರಾಜಕಾರಣದ ಹಣಪಟ್ಟಿಯನ್ನ ಕಟ್ಟೋದಕ್ಕೆ ಕಾಂಗ್ರೆಸ್ನಿಂದ ಈಗ ಅಣಕ ಶುರುವಾಗಿದೆ. ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. Doctor C R C N Manjunath ಅವರ ಸ್ಪರ್ಧೆಯ ವಿಚಾರವಾಗಿ ಕಾಂಗ್ರೆಸ್ನಿಂದ ಅಣಕ ಆಗಿರುವಂಥದ್ದು. ನೋಡಿ, ಒಂದು ಕಡೆ ಬಿಜೆಪಿಗೆ ಹೋಗಿ ಬಿಜೆಪಿ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಲಾಗಿದೆ. ಇವತ್ತು ಅವರು ಬಿಜೆಪಿ ಸೇರ್ಪಡೆ ಅಂತ ಹೇಳಲಾಗ್ತಾ ಇತ್ತು, ಆದ್ರೆ ಇವತ್ತು ಸೇರ್ಪಡೆ ಇಲ್ಲ, ಇನ್ನೊಂದು ಎರಡು ಮೂರು ದಿನ ಆಗತ್ತೆ ಅಂತೇಳಿ ಖುದ್ದು ರಿಪಬ್ಲಿಕ್ ಕನ್ನಡಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಡಾಕ್ಟರ್ cn manjunath ಅವರು ಹೇಳಿಕೆಯನ್ನ ಕೊಟ್ಟಿದ್ರು. ಇದರ ಬೆನ್ನಲ್ಲೇ ಡಾಕ್ಟರ್ cn manjunath ಅವರ ಸ್ಪರ್ಧೆ ವಿಚಾರವಾಗಿ ಈಗ ಕಾಂಗ್ರೆಸ್ ಸಾಮಾಜಿಕ ಜಾಲತಾಣದಲ್ಲಿ ಹೊಸದೊಂದು ಕ್ಯಾಂಪೇನ್ ಅನ್ನ ಶುರು ಮಾಡಿದೆ. ಕುಟುಂಬ ರಾಜಕಾರಣದ ಹಣೆಪಟ್ಟಿಯನ್ನ ಕಟ್ಟಿದಂತ ಕಾಂಗ್ರೆಸ್ನ ಕಾರ್ಯಕರ್ತರು, ತಂದೆ, ಮಗ, ಮೊಮ್ಮಗ, ಸೊಸೆ ಆಯ್ತು, ಈಗ ಅಳಿಯನ ಪ್ರತಿಷ್ಠಾಪನೆ. ರಾಮನಗರಕ್ಕೆ ಹಾಸನದವರು ಹಾಸನದವರ ಯಜಮಾನಿಕೆ ಬೇಕಾ ಅಂತ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ರಾಮನಗರ ಪ್ರತಿನಿಧಿ ಮಹದೇವಸ್ವಾಮಿ ಈಗ ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ. ರಾಮ್ ಮಹದೇವಸ್ವಾಮಿ, ಈಗ ರಾಮನಗರದಲ್ಲಿ ಈಗ ಕಾರ್ಯಕರ್ತರು, ಅದು ಕಾಂಗ್ರೆಸ್ ಕಾರ್ಯಕರ್ತರು ಹೊಸ ಕ್ಯಾಂಪೇನ್ ಅನ್ನ ಶುರು ಮಾಡಿದ್ದಾರೆ. ರಾಮನಗರದಲ್ಲಿ ಏನ್ ಚರ್ಚೆ ಆಗ್ತಾ ಇದೆ ಡಾಕ್ಟರ್ cn manjunath ಅವರ ಸ್ಪರ್ಧೆ ವಿಚಾರವಾಗಿ? ಸಂಪರ್ಕ ಕಡಿತ ಆಗಿದೆ, ಮತ್ತೊಮ್ಮೆ ಅವರನ್ನ ಸಂಪರ್ಕಿಸುವಂತಹ ಪ್ರಯತ್ನವನ್ನ ಮಾಡ್ತೀವಿ. ರಾಮನಗರದಲ್ಲಿ ನೋಡಿ, ಅದರಲ್ಲೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಡಿ ಕೆ ಸುರೇಶ್ ಅವರು ಹಾಲಿ ಸಂಸದರು, ಕಾಂಗ್ರೆಸ್ನ ಏಕೈಕ ಸಂಸದ, ಅವರನ್ನ ಕೂಡ ಕಟ್ಟಿ ಹಾಕುವ ತಂತ್ರಕ್ಕೆ ಬಿಜೆಪಿಯ ವರಿಷ್ಠರು ತಂತ್ರಗಾರಿಕೆಯನ್ನ ಮಾಡಿ ಈಗ ಡಾಕ್ಟರ್ cn manjunath ಅವರನ್ನ ಕಣಕ್ಕಿಳಿಸಿದ್ದಾರೆ.
ಅವರ ಸೇವೆ, ಅವರಿಗಿರುವಂತಹ ಜನ ಬೆಂಬಲ ಎಲ್ಲವನ್ನೂ ಕೂಡ ಸೆಳೆಯುವ ಸಲುವಾಗಿ, ಅದರಲ್ಲೂ ಅವರ ಕುಟುಂಬ ಅದನ್ನ ಸೆಳೆಯುವ ಸಲುವಾಗಿ ಬಿಜೆಪಿ ತಂತ್ರಗಾರಿಕೆಯನ್ನ ಮಾಡಿಕೊಂಡಿತ್ತು. ಯಾವಾಗ cn manjunath ಅವರ ಅಭ್ಯರ್ಥಿ ಅಂತೇಳಿ ವಿಚಾರ ಹೊರಬೀಳುತ್ತೋ ತಕ್ಷಣ ಕಾಂಗ್ರೆಸ್ ಕಾರ್ಯಕರ್ತರು ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಅನ್ನು ಹಾಕುವ ಮೂಲಕ ಅಭಿಯಾನವನ್ನ ಶುರು ಮಾಡಿದರೆ. ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ಮಹದೇವಸ್ವಾಮಿ. ಮಹದೇವಸ್ವಾಮಿ, ರಾಮನಗರದಲ್ಲಿ ಏನ್ ಚರ್ಚೆ ಆಗ್ತಾ ಇದೆ?
ನಾಗೇಂದ್ರ ಬಾಬು, ಪ್ರಮುಖವಾಗಿ ಏನಂತಂದ್ರೆ ಈಗ cn manjunath ಕೂಡ ಸ್ಪರ್ಧೆ ಮಾಡ್ತಾ ಇದ್ದಂತೆ ಕೂಡ ಈಗ ಕಾಂಗ್ರೆಸ್ಸಿಗರು ಒಂದು ಅಭಿಯಾನವನ್ನು ಶುರು ಮಾಡಿದ್ದಾರೆ. ಯಾಕಂದ್ರೆ ಇದು ಕುಟುಂಬ ರಾಜಕಾರಣದ ವಿಚಾರವಾಗಿ ಅಂತಂದ್ರೆ ರಾಮನಗರದಲ್ಲಿ ರಾಮನಗರನ ಆಳ್ವಿಕೆ ಮಾಡುವಂತದ್ದು ಕೇವಲ ಹಾಸನದವರು ಬಂದು ಇಲ್ಲಿ ಆಳ್ವಿಕೆಯನ್ನ ಮಾಡ್ಬೇಕಾ? ಇದು ರಾಮನಗರದ ಜನರ ಸ್ವಾಭಿಮಾನದ ಪ್ರಶ್ನೆ ಆಗಿದೆ. ಹಾಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಸ್ವಾಭಿಮಾನದ ಮತವನ್ನ ಹಾಕಿ ಅಂತನ್ನುವಂತಹ ಒಂದು ಅಭಿಯಾನವನ್ನ ಶುರು ಮಾಡಿದ್ದಾರೆ. ಅದಕ್ಕೆ ಪ್ರಮುಖವಾದಂತಹ ಕಾರಣಗಳನ್ನು ಕೂಡ ಕೊಡ್ತಾ ಹೋಗ್ತಾರೆ. ಅಂತಂದ್ರೆ ತಂದೆ ಆಯ್ತು, ಮಗ ಆಯ್ತು, ಜೊತೆಗೆ ಮೊಮ್ಮಗನೂ ಆಯ್ತು, ಸೊಸೆನೂ ಆಯ್ತು, ಈಗ ಅಳಿಯನನ್ನ ತಂದು ರಾಜಕೀಯಕ್ಕೆ ನಿಲ್ಲಿಸಿದ್ದಾರೆ. ಇಲ್ಲಿ ಯಾರಿಗೂ ಕೂಡ ಅಂದ್ರೆ ಸ್ಥಳೀಯವಾಗಿ ರಾಮನಗರದಲ್ಲಿ ಹುಟ್ಟಿರ್ತಕ್ಕಂತಹ ಯಾವ ವ್ಯಕ್ತಿಯೂ ಕೂಡ ಸ್ಪರ್ಧೆ ಮಾಡುವಂತಹ ಅರ್ಹತೆ ಇಲ್ವಾ, ಆ ತಾಕತ್ತು ಇಲ್ವಾ, ಆ ರೀತಿಯಾದಂತಹ ಗಂಡು ಯಾರೂ ಇಲ್ವಾ ಅಂತನ್ನುವಂತಹ ಪ್ರಶ್ನೆಗಳನ್ನ ಹಾಕಿ ಆ ಏನೋ ಅಭಿಯಾನವನ್ನ ಕೂಡ ಮಾಡ್ತಾ ಇದ್ದಾರೆ. ಈಗ ಸಾಕಷ್ಟು ಚರ್ಚೆ ಆಗ್ತದೆ. ಯಾಕಂದ್ರೆ ಡಿ ಕೆ ಸುರೇಶ್ ಅವರನ್ನ ಮಣಿಸ್ಬೇಕು ಅಂತಂದ್ರೆ ಪ್ರಬಲವಾದಂತಹ ಅಭ್ಯರ್ಥಿಯನ್ನ ಹಾಕ್ಲೇಬೇಕಾಗಿತ್ತು. ಹಾಗಾಗಿ ಕೂಡ ಒಂದು ಕ್ಲೀನ್ ಇಮೇಜ್ ಇರ್ತಕ್ಕಂತಹ ಡಾಕ್ಟರ್ cn manjunath ಅವರನ್ನ ಕಣಕ್ಕಿಳಿಸುವಂತಹ ಮುಖಾಂತರವಾಗಿ ಶತಾಯಗತಾಯವಾಗಿ ಏನಾದರೂ ಮಾಡಿ ಸುರೇಶ್ ಅವರನ್ನ ಸೋಲಿಸಲೇಬೇಕು ಅಂತ ಮೈತ್ರಿ ನಾಯಕರು ತೀರ್ಮಾನವನ್ನ ಮಾಡಿದ್ದಾರೆ. ಅದಕ್ಕೆ ಪ್ರತಿಯಾಗಿ ಅದಕ್ಕೆ ಪ್ರತಿತಂತ್ರವಾಗಿಯೂ ಕೂಡ ಕಾಂಗ್ರೆಸ್ ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇದೆ. ಅಂದ್ರೆ ಕುಟುಂಬ ರಾಜಕಾರಣವನ್ನೇ ಮುನ್ನೆಲೆಗೆ ಇಟ್ಕೊಂಡು, ಅಂದ್ರೆ ರಾಮನಗರದಲ್ಲಿ ಇರ್ತಕ್ಕಂಥ ಯಾವ ಒಬ್ಬ ವ್ಯಕ್ತಿಯನ್ನು ಕೂಡ ಜೆಡಿಎಸ್ ನ ನಾಯಕರು ಕೂಡ ಬೆಳೆಸೋದಿಲ್ಲ ಅಂತನ್ನುವಂತ ವಿಚಾರವನ್ನೇ ಈಗ ಎಲ್ಲಾ ಕಡೆ ಅಂದ್ರೆ ವಾಟ್ಸಪ್ ಆಗಿರ್ಬೋದು, ಸಾಮಾಜಿಕ ಜಾಲತಾಣ ಪ್ರತಿಯೊಂದರಲ್ಲೂ ಕೂಡ ಪೋಸ್ಟ್ ಗಳನ್ನ ಮಾಡುವಂತಹ ಮುಖಾಂತರವಾಗಿ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಕೂಡ ಕರೆಯನ್ನ ನೀಡಿದ್ದಾರೆ. ಈ ಎಲ್ಲಾ ವಿಚಾರಗಳನ್ನ ಅಂದ್ರೆ ಕುಟುಂಬ ರಾಜಕಾರಣದ ವಿಚಾರಗಳನ್ನ ನೀವು ಜನಸಾಮಾನ್ಯರಿಗೆ ತಲುಪಿಸಬೇಕು ಅಂತ ಹೇಳಿ ಒಂದು ಅಭಿಯಾನವನ್ನು ಶುರು ಮಾಡಿ ಪ್ರತಿ ಮನೆ ಮನೆಗೂ ಕೂಡ ಇದನ್ನು ತಲುಪುವಂತ ನಿಟ್ಟಿನಲ್ಲಿ ಕಾರ್ಯಕರ್ತರು, ಕಾಂಗ್ರೆಸ್ನ ಕಾರ್ಯಕರ್ತರು ಕೆಲಸವನ್ನ ಆರಂಭ ಮಾಡಿದ್ದಾರೆ. ಬಹಳ ಜಿದ್ದಾಜಿದ್ದಿನ ಕಣವಾಗಿ ಈ ಒಂದು ಆ ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಮಾರ್ಪಡುವಂತದ್ರಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನ ಇಲ್ಲ Nagendra Babu.
Okay, thank you Mahadevaswamy ನಿಮ್ಮೆಲ್ಲ ಮಾಹಿತಿಗಾಗಿ.